ಬಿಜೆಪಿ ಖಾಲಿ ಖಾಲಿ, ಜೋಲಿ ಜೋಲಿ, ಬಿಜೆಪಿ ಖಾಲಿ ಖಾಲಿ, ಜೋಲಿ ಜೋಲಿ, ಬಿಜೆಪಿ ಖಾಲಿ ಖಾಲಿ.
ರಾಜ್ಯದಲ್ಲಿ ನಡೆದ ಮೂರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಗಳಿಸಿದ್ದರಿಂದ ಬಾಗಲಕೋಟೆ ನಗರದಲ್ಲಿ ವಿಜಯೋತ್ಸವವನ್ನು ಆಚರಿಸಲಾಯಿತು. ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಎಸ್.ಜಿ. ನಂಜಯ್ಯಮಠ ಹಾಗೂ ಶಾಸಕರಾದ ಎಚ್.ವೈ. ಮೇಟಿ ಅವರ ನೇತೃತ್ವದಲ್ಲಿ ವಿಜಯೋತ್ಸವವನ್ನು ಆಚರಿಸಿದರು. ಬಸವೇಶ್ವರ ವೃತ್ತದ ಬಳಿ ಕಾರ್ಯಕರ್ತರು ಹಾಗೂ ಮುಖಂಡರು ಭಾಗವಹಿಸಿ ಸಿಹಿ ಹಂಚುವ ಮೂಲಕ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಎಚ್.ವೈ. ಮೇಟಿ ಮಾತನಾಡಿ, ಉಪಚುನಾವಣೆ ಗೆಲುವು ಸಿದ್ದರಾಮಯ್ಯನವರು ನೀಡಿರುವ ಯೋಜನೆಗಳು ಜನತೆಗೆ ಮೆಚ್ಚುಗೆ ಆಗಿ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವು ಕಂಡಿದೆ ಎಂದರು.
ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ.
ಬೇಕೇ ಬೇಕು, ಬೇಕೇ ಬೇಕು.
ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ನೇಕಾರರ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಬನಹಟ್ಟಿಯ ಕೆಎಚ್ಡಿಸಿ ಕಚೇರಿ ಮುಂಭಾಗ ಆರಂಭಗೊಂಡ ಧರಣಿ ಮುಷ್ಕರವು ಶನಿವಾರ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ನೇಕಾರರು ಬೆಳಗ್ಗೆಯಿಂದಲೇ ಧರಣಿಯಲ್ಲಿ ಭಾಗವಹಿಸಿ ವೇದಿಕೆಯ ಮೇಲೆ ಚರಕಯಂತ್ರ ಸುತ್ತುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದರು. ಉದ್ಯೋಗದೊಂದಿಗೆ ಅಲ್ಲಿಯೇ ಅಡುಗೆ ಮಾಡಿ ಊಟ ಮಾಡುವುದರ ಮೂಲಕ ಹೋರಾಟದ ಗಟ್ಟಿತನವನ್ನು ಪ್ರದರ್ಶಿಸಿದರು. ನೇಕಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಶಿವಲಿಂಗ ಟಿರಿಕಿ ಒತ್ತಾಯಿಸಿ, ಸರ್ಕಾರದ ಅಧಿಕಾರಿಗಳು ಸ್ಪಂದಿಸದಿದ್ದಲ್ಲಿ ಇಲ್ಲಿಯೇ ಮಗ್ಗ ಹೂಡಿ ಹೋರಾಟ ಮಾಡುತ್ತೇವೆ ಎಂದರು.
ಗಾಂಧಿ ನಿನ್ನ ನಾಡಿನಲ್ಲಿ.
ಧರಣಿ ಮುಷ್ಕರ 4 ದಿನ ಕಳೆದರೂ ಆರೋಗ್ಯ ಸಿಬ್ಬಂದಿ ಬಾರದೆ ನಿರ್ಲಕ್ಷ್ಯ ತೋರಿದ್ದಾರೆ. ಧರಣಿ ನಿರತ ನೇಕಾರರ ಆರೋಗ್ಯಕ್ಕೆ ತೊಂದರೆಯಾದರೆ ಏನು ಗತಿ ಎಂಬುದು ನೇಕಾರರ ಮುಖಂಡರ ಪ್ರಶ್ನೆಯಾಗಿದೆ.
ದಾಖಲಾಗಬೇಕು. ಇನ್ನುಳಿದ ನೂರಾರು ಜನ ನೇಕಾರ ಹೊರಗಿದ್ದಾರೆ, ಮನಿ ಇಲ್ಲದ. ಆ ನೇಕಾರಿಗೆ ಮಣಿ ಕೊಡಬೇಕು. ಆ ನೇಕಾರಿಗೂ ನೇಕಾರನ ಮಣಿ ಕೊಟ್ಟ ಅವ್ರಿಗೆ ಸವಲತ್ತು ಕೊಡಬೇಕು ಅನ್ನೋಂಥ ಒಂದೇ ಒಂದ ಎಚ್ಚೆತ್ತುಕೊಂಡಿಲ್ಲ. ಹಲವಾರು ಹೋರಾಟ ಮಾಡಿ ಸುತ್ತಾನು ಇದ್ರ ಬಗ್ಗೆ ನಿಖರವಾದಂಥ ಮಾಹಿತಿ ಕೆಎಚ್ಡಿಸಿ ಅವರು ಆಗ್ತಾ ಇರಲಿಲ್ಲ. ಆ ದೃಷ್ಟಿಯಿಂದ ನಾವು ಈ ಹೋರಾಟನ ಉಗ್ರವಾಗಿ ನಡೆಸಬೇಕು, ಇನ್ನೂ ಇದನ್ನು ತೀವ್ರಗೊಳಿಸಬೇಕು ಅಂತ ಉದ್ದೇಶ ಇಟ್ಕೊಂಡು ಮಾಡಿದೀವಿ. ಆ ಮಟ್ಟಕ್ಕೆ ಈ ನೇಕಾರ ಸಮಸ್ಯೆ ಹೋಗಬಾರ್ದಾಗಿತ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದ ಗಸಿಂದ.
ನಮಗೆ ಮಗ್ಗ ಹಾಕಾಕ್ರಿ ಜಾಗ ಇಲ್ರಿ. ಅಡ್ಗೆ ಮಾಡಕ್ಕೆ ತಿನ್ನಕ್ಕೆ ಅಟ್ಟ ಜಾಗ ಐತ್ರಿ. ಮಗ್ಗ ರೀ ಬಾಡಿಗೆ ಮನ್ಯಾಗ ಹಾಕೈತ್ರಿ ರೀ. ಬಾಡಿಗೆಯಿಂದ ನಾಳೆ ಬಿಡ್ಸಾವ್ರ ರೀ. ನಾವು ಹೆಂಗೆ ಇದು ಮಾಡ್ಬೇಕು? ನಮ್ಮ ಜೀವನಕ್ಕೆ ಏನು ಮಾಡ್ಕೋಬೇಕ್ರಿ ನಾವು? 2 ದಿನ ಬಾಡಿಗೆ ಮನ್ಯಾನ ಅವ್ರು ಇಟ್ಕೋತಾರೆ ನಮ್ಮನ್ನ ರೀ. ಅದಕ್ಕೆ ನಮಗೆ ಜಾಗ ಕೊಡ್ರತ್ ನಾವು ಮನ್ವಿ ಕೊಡತ್ ನಮಗೆ ಇಲ್ಲಿ ಬೇಡಾಕ್ ಬಂದಿದೀವಿ ರೀ. ನಾವು ಇಲ್ಲಿ ಅರ್ಜಿ ಕೊಟ್ಟಿದೀವಿ ರೀ. ಅರ್ಜಿ ಕೊಟ್ಟರು ಅವ್ರ ಏನು ಅರ್ಜಿ ಏನು ನಾ 2 ದಿನ ಆದರೂ ಏನೂ ಇಲ್ರಿ ನಮಗೆ. ನಾ ಏನು ಕೊಟ್ಟೇ ಇಲ್ರಿ ಅವರು. ಮತ್ತು ಈಗ ಕೇಳಾನ ಇಲ್ಲ, ಜಾಗನ ಇಲ್ಲ ಅಂತಾರ್ರಿ ನಮಗೆ. ನಮಗೆ ಹೆಂಗೆ ಮಾಡ್ಕೊಂಡು ನಾವು ದುಡ್ಕೊಂಡು ತಿನ್ಬೇಕು ಹೇಳ್ರಿ ನೀವು. ಅದಕ್ಕೆ ನಮಗೆ ಬಾಡಿಗೆದವ್ರು 2 ದಿನ ಇಟ್ಕೋತಾರೆ ರೀ. ಒಂದಿನ ಇದು ಮಾಡ್ತಾರೆ, 2 ದಿನ, ಮೂರನೇ ದಿವ್ಸಕ್ಕೆ ಬಾಯಿ ಮಗ ಕಿತ್ಕೋ ನಿಮ್ಮದು, ನಾವು ಬಾಡಿಗೆ ಬ್ಯಾಡ ನಮಗೀಗ ಅಂತಾರು.
ಅದಕ್ಕೆ ಇಲ್ಲಿ ಕೂತ.
ಅದಕ್ಕೆ ನಾವು ಇಲ್ಲಿ ಸತ್ಯಾಗ್ರಹ ಕೂತಾ ಇದೀವಿ ರೀ ನಾವೀಗ ರೀ.
ಹಾಂ.
ನಮಗೆ ರೀ ಮತ್ತು ಇದು ಆಕತೈತ್ರಿ. ಮತ್ತು 2 ದಿನ ಬಾಡಿಗೆ ಕೊಟ್ಟು ನಾವು ಏನೇನೋ ಮಾಡಿ ಮಾಡಿ ಬಾಡಿಗೆ ಕೊಡೋದು ಆಕತೈತ್ರಿ. ಈಗ ನಮಗೆ ದವಾಖಾನಿಗೆ ಖರ್ಚಾದ್ರೂ ಬಾಡಿಗೆ ಬಡ್ಡಿ ಹಂಗೆ ತೆಗೆದು ನಾವು ದವಾಖಾನಿನ ತಗೋದ ತೋರ್ಸೋದಾಗ ಆಕೈತ್ರಿ. ಮತ್ತು ಶಾಲಿ ಹುಡುಗರಿಗೂ ಆದ್ರೂ ಶಾಲಿ ಶಿಕ್ಷಣ ಕಳಿಸ್ಬೇಕಾದ್ರೂ ಬಾಡಿಗೆನ ನಾವು ಇದನ್ನ ಮಾಡಿ ಬಡ್ಡಿ ಹಂಗೆ ತೆಗೆದ ನಾವು ರೊಕ್ಕ ತೆಗೆದ ಶಾಲಿ ಕಲ್ಸೋದಾಗೈತಿ.
ಬಡ್ಡಿ ಹಂಗ ರೊಕ್ಕ ತಂದ
ಮತ್ತು ಈಗ ನಮಗೆ ಅದಕ್ಕೆ ಸರ್ಕಾರನ ಇದರಿಂದ ನೀವು ಯಾವುದೂ ನಮ್ಗೆ ಸವಲತ್ತು ಕೊಟ್ಟಿಲ್ಲ. ಇನ್ನೂ ನಮ್ಗೆ ಕೊಡ್ರಿ ಅಂತ ನಾವು ಬೇಡ್ಕೊಳಕತ್ತಿದೀವಿ. ಮತ್ತು ಯಾವಾಗ ಕೊಡ್ತೀರಿ, ಏನು ಕೊಡ್ತೀರಿ, ನಮಗೇನು ಗೊತ್ತೂ ಆಗವಲ್ತು. ನಾವು ಬಡ್ಡಿ 2 ದಿನ ತಂದು ನಾವು 2 ದಿನ ಜೀವನ ಇದನ್ನು ಜಗ್ಗ ಸಾಗಿಸ್ಬೇಕಾಗೈತಿ.
ಜೀವನ ಸಾಗ್ಸೋಣ್ರಿ.
ನಮಗೆ ಹೊಟ್ಟೆ ತುಂಬುವಲ್ತು ಇದರಿಂದ. ಇದಕ್ಕೆ ನೀವು ಗೌರ್ಮೆಂಟ್ದವರು ಸರ್ಕಾರದವ್ರು ಏನು ಮಾಡ್ತೀರಿ? ಸವಲತ್ತು ನಮಗೆ ಮಾಡಿ ಕೊಡ್ರಿ ದೌಟ.